ಕ್ವಾಂಟಮ್ ಮೆಕ್ಯಾನಿಕ್ಸ್ ಮತ್ತು ಪ್ರಾಚೀನ ಉಪನಿಷತ್ತುಗಳು, ಈ ಎರಡರ ನಡುವೆ ಏನು ಸಂಬಂಧವಿದೆ ಎಂದು ನಿಮಗೆ ಎಂದಾದರೂ ಅನಿಸಿತೆ? ಉಪನಿಷತ್ತುಗಳು ಮಾನವ ನಾಗರಿಕತೆಯ ಮೊದಲ ಬೆಳಕಿಗೂ ಸಾವಿರಾರು ವರ್ಷಗಳ ಮುಂಚೆಗೆ ಬರೆಯಲ್ಪಟ್ಟ ಪವಿತ್ರ ಗ್ರಂಥಗಳು. ಆದರೆ ಕ್ವಾಂಟಮ್ ಮೆಕ್ಯಾನಿಕ್ಸ್ ಅದು ನಮ್ಮ ಕಾಲದ ಪ್ರತಿಭಾನ್ವಿತ ವಿಜ್ಞಾನಿಗಳ ಅನೇಕ ಪ್ರಯೋಗಗಳ ಫಲ. ಆದರೂ ಆಶ್ಚರ್ಯವೆಂದರೆ, ಈ ಕ್ವಾಂಟಮ್ ಲೋಕದ ದಾರಿಯನ್ನು ತೆರೆದವರು ನೀಲ್ಸ್ ಬೋರ್, ಎರ್ವಿನ್ ಶ್ರೋಡಿಂಗರ್ ಮತ್ತು ವರ್ನರ್ ಹೈಜನ್ಬರ್ಗ್. ಇವರು ಉಪನಿಷತ್ತುಗಳು ಮತ್ತು ವೇದಾಂತದ ತೀವ್ರ ಅಭಿಮಾನಿಗಳು. ಅವರನ್ನು ಆ ಪುರಾತನ ಪಠ್ಯಗಳತ್ತ ಎಳೆಯಿದ್ದು ಏನು ಗೊತ್ತೇ? ಅವುಗಳಲ್ಲಿ ಅಡಗಿರುವ ಅಸಾಧ್ಯವಾದ ವೈಜ್ಞಾನಿಕ ಆಳ. ಉಪನಿಷತ್ತಿನ ತತ್ವ ಮತ್ತು ಕ್ವಾಂಟಮ್ ಮೆಕ್ಯಾನಿಕ್ಸ್ನ ಸತ್ಯಗಳು ಪರಸ್ಪರ ಪೂರಕವೆನಿಸುವ ರೀತಿಯಲ್ಲಿ ಸೇರಿಕೊಳ್ಳುತ್ತವೆ. ಕ್ವಾಂಟಮ್ ಸಿದ್ಧಾಂತ ಹೇಳುತ್ತದೆ, ನಾವು ನೋಡುವ ಪ್ರಪಂಚದಲ್ಲಿರುವ ಎಲ್ಲವೂ ಶಕ್ತಿಯ ವಿವಿಧ ರೂಪಗಳು ಮಾತ್ರ. ನೀವು ಉಪಪರಮಾಣುವನ್ನು ನೋಡಲು ಪ್ರಯತ್ನಿಸಿದ ಕ್ಷಣ ಆ ಗಮನ ಕ್ರಿಯೆ ಅದನ್ನು ವಾಸ್ತವಿಕವಾಗಿಸುತ್ತದೆ. ಅದಕ್ಕೂ ಮೊದಲು ಅದು ಕೇವಲ ಸಾಧ್ಯತೆ ಮಾತ್ರವಾಗಿತ್ತು. ಹಾಗೆಯೇ ಉಪನಿಷತ್ತುಗಳು ಹೇಳುತ್ತವೆ, ಈ ವಿಶ್ವವೆಲ್ಲ ಕೇವಲ ನಿಮ್ಮ ಚೈತನ್ಯದಲ್ಲಿ ಮೂಡುವ ಪ್ರತಿಬಿಂಬ. ಅಂದರೆ ನೀವು ನೋಡುವ ಪ್ರಪಂಚವನ್ನು ನಿರ್ಮಿಸುವುದು ನಿಮ್ಮ ಚೈತನ್ಯವೇ. ಇದೇ ಆಕರ್ಷಕ ಯೋಗ, ಪ್ರಾಚೀನ ತತ್ವ ಮತ್ತು ಆಧುನಿಕ ವಿಜ್ಞಾನಗಳ ಮಧ್ಯದ ಅದ್ಭುತ ಸೇತುವೆ.